ಮಕ್ಕಳೇ, ಸ್ಟ್ಯಾಟಿಸ್ಟಿಕ್ಸ್ ಅಂತ ಹೇಳಿದ್ರೆ ಸಂಖ್ಯಾಶಾಸ್ತ್ರ ಅಂತ ಪಾಠದ ಅಧ್ಯಾಯ ಹದಿಮೂರು. ಅದು ಇಂಪಾರ್ಟೆಂಟ್ ಆಗಿ ವರ್ಗ ಇದರಲ್ಲಿ ಬರುವಂಥದ್ದು ಮೂರು ಕ್ವಶನ್ಸ್ ಬರ್ತದೆ ಇಲ್ಲಿ. ಯಾವುದೆಲ್ಲ? ಸರಾಸರಿ ಕಂಡುಹಿಡಿಯೋದು, ಬಹುಲಕ ಕಂಡುಹಿಡಿಯೋದು, ಮತ್ತು ಮಧ್ಯಬಿಂದು ಕಂಡುಹಿಡಿಯುವಂತಹ ಮೂರು ಲೆಕ್ಕ. ಇದು ಯಾವುದಾದ್ರೂ ಒಂದು ಬರುತ್ತೆ, ಗ್ಯಾರಂಟಿ ಮೂರು ಮಾರ್ಕ್ ಕಲ್ತಿರ್ಬೇಕು. ಮೂರು ಮಾರ್ಕು ನಿಮ್ಮ ಜೇಬಲ್ಲಿ ಹಾಕಬೇಕು ಅಂದರೆ ಈ ವಿಡಿಯೋನ ಕರೆ ತನಕ ನೋಡಿ, ಅರ್ಥ ಮಾಡ್ಕೊಳ್ಳಿ, ಆಮೇಲೆ ಪ್ರಾಕ್ಟೀಸ್ ಮಾಡಿ. ಬರೀ ಅರ್ಥ ಮಾಡಿದ್ರೆ ಸಾಲದಿಲ್ಲ, ನೀವು ಪುನಃ ಬೇರೊಂದು ಲೆಕ್ಕನ ಹಾಕಿ ಮಾಡಿ ಪ್ರಾಕ್ಟೀಸ್ ಮಾಡಿ. ನಿಮ್ಮ ಪುಸ್ತಕದ ಟೆಕ್ಸ್ಟ್ ಬುಕ್ಕಲ್ಲಿ ತುಂಬ ಪ್ರಾಬ್ಲಮ್ಸ್ ಕೊಟ್ಟಿದ್ದಾರೆ, ಅದನ್ನು ಪ್ರಾಕ್ಟೀಸ್ ಮಾಡಿ ಪ್ರಾಕ್ಟೀಸ್ ಮಾಡಿ ಉತ್ತರನ ನೋಡಿ, ಆನ್ಸರ್ ಬಂದಿದ್ದು ಸರಿ ಇದೆಯಾ ಇಲ್ಲ ಅಂತ ನೋಡಿ. ವಿಧಾನ ಹೇಳ್ಕೊಡ್ತೀನಿ ನೋಡಿ. ಈಗ ವರ್ಗಾಂತರ ಕೊಟ್ಟಿದ್ದಾರೆ ಐದರಿಂದ ಹದಿನೈದು, ಆವೃತ್ತಿ ಕೊಟ್ಟಿದ್ದಾರೆ ನಾಲ್ಕು, ಹದಿನೈದರಿಂದ ಇಪ್ಪತ್ತೈದು, ಈ ರೀತಿ. ಈಗ ಕಂಡುಹಿಡಿಬೇಕಾಗಿದ್ದು ಮಧ್ಯಬಿಂದು. ಮಧ್ಯಬಿಂದು ಕಂಡುಹಿಡಿಬೇಕಾದ್ರೆ ಇದೆರಡನ್ನ ಮೊದ್ ಇದನ್ನ ಕೆಳಮಿತಿ ಅಂತ ಹೇಳ್ತಾರೆ, ಇದನ್ನ ಮೇಲ್ಮಿತಿ ಅಂತ ಹೇಳ್ತಾರೆ. ಮೇಲಿರುವ ಸಂಖ್ಯೆ ಕೆಳಗಿರುವ ಸಂಖ್ಯೆ. ಆಗ ಇದನ್ನ ಎರಡನ್ನ ಕೂಡಿಸಿ, ಐದು ಮತ್ತೆ ಹದಿನೈದನ್ನ ಕೂಡಿಸಿ ಎಷ್ಟು ಬಂತು? ಇಪ್ಪತ್ತು. ಅದನ್ನ ಎರಡರಿಂದ ಬಾಗಿಸಿ ಎಷ್ಟಾಗುತ್ತೆ? ಎರಡು ಹತ್ಲಿ ಇಪ್ಪತ್ತು. ಆಗ ಮಧ್ಯಬಿಂದು ಎಷ್ಟು ಬಂತು ಮಕ್ಕಳೇ? ಹತ್ತು ಬಂತು ಇದ್ರದ್ದು. ಈಗ ಇದನ್ನ ಏನ್ ಮಾಡ್ತೀರಾ? ಹದಿನೈದು ಪ್ಲಸ್ ಇಪ್ಪತ್ತೈದು ಮಾಡ್ತೀರಾ. ಐದು ಐದು ಹತ್ತು, ಒಂದು ಎರಡು ಮೂರು ನಾಲ್ಕು, ನಲವತ್ತನ್ನ ಎಷ್ಟರಿಂದ ಬಾಗಿಸ್ಬೇಕು? ಎರಡರಿಂದ ಬಾಗಿಸ್ಬೇಕು. ಆಗ ಎಷ್ಟು ಬರ್ತದೆ? ಇಪ್ಪತ್ತು. ನೋಡಿ ಮಕ್ಕಳೇ, ಎರಡು ಮಾಡಿದ ತಕ್ಷಣ ನಮ್ಗೆ ಅಂದಾಜಾಗ್ಬಿಡುತ್ತೆ. ಓ, ಮೊದಲನೇದಕ್ಕೆ ಹತ್ತು, ಎರಡನೇದಕ್ಕೆ ಹತ್ತು, ಮೂರನೇದಕ್ಕೆ ಏನಿರುತ್ತೆ ಮೂವತ್ತು, ನಾಲ್ಕನೇದಕ್ಕೆ ನಲವತ್ತು, ಐದನೇದಕ್ಕೆ ಐವತ್ತು ಅಂತ ಅಂದಾಜಾಗ್ಬಿಡುತ್ತೆ. ಇದನ್ನ ಕೂಡಿಸ್ಕೋಬೇಕು. ಇದನ್ನ ಸಿಗ್ಮಾ ಎಫ್ ಐ ಅಂತಾನೂ ಹೇಳ್ತಾರೆ ಹೇಳ್ತಾರೆ ಅಥವಾ ಎನ್ ಅಂತ ಹೇಳ್ತಾರೆ. ಯಾವ್ದು ಹೇಳಿದ್ರು ಸರಿ, ಕೂಡಿಸ್ಕೊಳ್ಳಿ. ಆರು ನಾಲ್ಕು ಹತ್ತು, ಹತ್ತು ಹತ್ತು ಇಪ್ಪತ್ತಾಗುತ್ತೆ ಇಲ್ಲಿ ಅಲ್ವಾ? ಆರು ನಾಲ್ಕು ಹತ್ತು, ಐದು ಮತ್ತೆ ಇದೆರಡನ್ನ ಸೇರಿಸಿದಾಗ ಪುನಃ ಹತ್ತು ಬರುತ್ತೆ. ಆಗ ಹತ್ತು ಹತ್ತು ಇಪ್ಪತ್ತಾಗುತ್ತೆ. ನೆಕ್ಸ್ಟ್ ಏನು ಮಾಡ್ಬೇಕಂದ್ರೆ ಎಫ್ ಮತ್ತು ಎಕ್ಸ್ I ಅನ್ನು ಯಾಕಾಗಿ ಮಾಡದೆ ಕೂಡಿಸ್ದೆ ಅಂತ ಹೇಳಿದಾಗ, ಯಾವಾಗಲೂ ನೀವು ಕೂಡ್ಸೋಕೆ ಸ್ವಲ್ಪ ಫಾಸ್ಟ್ ಮಾಡ್ಕೊಳ್ಳಿ ಆಯ್ತಾ. ಈಗ ಎಫ್ ಮತ್ತು ಎಕ್ಸ್ I ಅನ್ನು ಗುಣಿಸ್ಬೇಕು. ಎಫ್ ಅಂತ ಹೇಳಿದ್ರೆ ನಿಮಗೆ ಗೊತ್ತಿದೆ ನಾಲ್ಕು, ಇಲ್ಲಿ ಹತ್ತು, ನಾಲ್ಕತ್ಲಿ ಇದು ಈಸಿ ಇದೆ, ನಾಲ್ಕತ್ಲಿ ಎಷ್ಟು? ನಲವತ್ತು. ಮತ್ತೆ ಮೂರು ಮತ್ತೆ ಇಪ್ಪತ್ತನ್ನು ಗುಣಿಸ್ಬೇಕು. ಮೂರು ಗುಣಿಸು ಇಪ್ಪತ್ತು, ಮೂರೆರಡ್ಲಿ ಆರು, ಈ ಸೊನ್ನೆನ ಹಾಗೆ ಬರಿತೀರ. ಈಗ ಆರು ಗುಣಿಸು ಮೂವತ್ತು ಏನು ಬರೀತೀರಾ? ಆರು ಮೂರ್ಲಿ ಹದಿನೆಂಟು, ಈ ಸೊನ್ನೆನ ಇಲ್ಲಿ ಬರೀತೀರ. ನಂಬರ್ಸ್ನ ಮಾತ್ರ ಗುಣಿಸೋ ಸಾಕು, ಈ ಸೊನ್ನೆ ಬಂದರೆ ಮಾತ್ರ ಈ ರೀತಿಯ ಒಂದು ಉಪಯೋಗ ಇದೆ ಮಕ್ಕಳೇ ನಮಗೆ. ಐದು ನಾಲ್ಕಲಿ ಇಪ್ಪತ್ತು, ಈ ಸೊನ್ನೆನ ಹಾಗೆ ಬರಿತೀನಿ. ಇಲ್ಲಿ ಎರಡು ಗುಣಿಸು ಐವತ್ತು, ಎರಡು ಐದ್ಲಿ ಹತ್ತು, ಆಗ ಎರಡೈದ್ಲಿ ಹತ್ತು ಬರುತ್ತೆ, ಈ ಸೊನ್ನೆನ ಹಾಗೆ ಬರ್ತೀನಿ.
ಈಗ ನಾವೇನು ಮಾಡಬೇಕು, ಇದನ್ನು sigma F I X I ಅಂತ ಇದನ್ನು ಕೂಡಿಸ್ಕೋಬೇಕು. ಮೇಲಿಂದ ಹಿಡಿದು ಕೆಳಗೆ ತನಕ ಕೂಡಿಸ್ಕೊಳ್ಬೇಕು. ಅದರಲ್ಲಿ ಮೇಯ್ನ್ ಏನು ಏನು ತಪ್ಪಾಗುತ್ತೆ ಅಂದರೆ ಬಿಡಿ ಸ್ಥಾನದ ಅಡಿಯಲ್ಲಿ ಬಿಡಿ ಸ್ಥಾನದ ಕರೆಕ್ಟಾಗಿ ಬರ್ಕೊಳ್ಳಿ ಮಕ್ಕಳೇ. ಇಲ್ದಿದ್ರೆ ಏನಾಗ್ಬಿಡುತ್ತೆ, ನಮಗೆ ಕೂಡಿಸುವಾಗ ತಪ್ಪಾಗ್ಬಿಡುತ್ತೆ. ನೋಡಿ, ಬಿಡಿ ಸ್ಥಾನದಲ್ಲಿ ಎಲ್ಲವೂ ಸೊನ್ನೆ ಇದೆ, ಆಗ ನಾನು ಸೊನ್ನೆ ಅಂತ ಬರ್ಕೊಳ್ತೀನಿ. ಹತ್ತರ ಸ್ಥಾನಕ್ಕೆ ಬರ್ತೀನಿ, ಇಲ್ಲಿ ಆರು ನಾಲ್ಕು ಹತ್ತಾಯಿತು, ಹತ್ತು ಎಂಟು ಹದಿನೆಂಟಾಯಿತು, ಒಂದು ನೂರರ ಸ್ಥಾನದಲ್ಲಿ ಒಂದು ಎರಡು ನಾಲ್ಕು ಒಂದು ಐದು, ಐನೂರ ಎಂಬತ್ತು ಬರ್ತದೆ ಮಕ್ಕಳೇ. ಈಗ ಸೂತ್ರ ಹಾಕಬೇಕು. ಸರಾಸರಿ ಕಂಡುಹಿಡಿಬೇಕಾದ್ರೆ ಇಂಪಾರ್ಟೆಂಟ್ ಕ್ವಶನ್ ಮೂರು ಮಾರ್ಕಿಗೆ ಬರುತ್ತೆ. ಮೂರು ಹಿಡಿದಿ ಅಂತ ಹೇಳಿದ್ರೆ ಅದು ಮೂರು ಮಾರ್ಕಿಗೆ, ಅಥವಾ ಬಹುಲಕ ಕಂಡುಹಿಡಿದಿ ಅಂದರೆ ಅಥವಾ ಮೂರು ಮಾರ್ಕಿಗೆ. ಇದು ಬಹುಲಕ ಅಥವಾ ಮಧ್ಯಾಂಕ, ಮೂರಲ್ಲಿ ಯಾವುದಾದ್ರೂ ಒಂದು ಗ್ಯಾರಂಟಿ ಬರ್ತದೆ ಮಕ್ಕಳೇ. ಅದಕ್ಕೆ ಈಗ ಸರಾಸರಿ ಕಂಡುಹಿಡಿಬೇಕಾದ್ರೆ ಏನು ಮಾಡ್ತೀರಾ, ಸೂತ್ರ ಹಾಕಬೇಕು. ಸೂತ್ರ ಬಂದು ಸರಾಸರಿ ಅಥವಾ X bar equal to sigma F I X I by F I sigma, ಅಥವಾ ಎನ್ ಅಂತ ಬಂದರೂ ಇದೇ ಬೆಲೆ, ಎನ್ ಅಂತ ಹೇಳಿದ್ರು ಇಪ್ಪತ್ತು, ಇದನ್ನು ಬರಿಬೇಕು. ಐನೂರ ಎಂಬತ್ತು ಭಾಗಿಸು ಇಪ್ಪತ್ತು, ಸೊನ್ನೆಗೆ ಸೊನ್ನೆ ಹೋಯ್ತು. ಈಗ ಭಾಗಿಸಿ ಎರಡೆರಡ್ಲಿ ನಾಲ್ಕು, ಉಳಿತದೆ ಒಂದು, ಹದಿನೆಂಟಾಯಿತು, ಎರಡೊಂಬ ಹದಿನೆಂಟು. ಆಗ ಸರಾಸರಿ ಎಷ್ಟು ಬಂತು ಮಕ್ಕಳು ನಮಗೆ? ಇಪ್ಪತ್ತ ಒಂಬತ್ತು. ಅರ್ಥ ಆಯ್ತಲ್ಲ? ಇದನ್ನು ಪ್ರಾಕ್ಟೀಸ್ ಮಾಡಿ, ತುಂಬ ಈಸಿ ಇದೆ ಮಕ್ಕಳು. ಇದರಲ್ಲಿ ಏನು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಮಧ್ಯಬಿಂದು ಕಂಡುಹಿಡಿಯೋದು ಇಂಪಾರ್ಟೆಂಟ್. ನೀವು ಸಣ್ಣ ಕ್ಲಾಸಿಂದನೇ ಕಲ್ತ್ಕೊಂಬಂದ್ರಿ, ಏಳನೇ ಕ್ಲಾಸಿಂದನೇ ಕಲ್ತ್ಕೊಂಬಂದ್ರಿ ಈ ಸರಾಸರಿಯನ್ನು ಅಲ್ವಾ? ಹಾಂ, ಆದ್ದರಿಂದ ಇದೇ ಥರದ ಲೆಕ್ಕ ತುಂಬ ಇದೆ, ಮಾಡಿ ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟ್ ನಾವು ಬಹುಲಕ ಕಂಡುಹಿಡಿಯೋಣ. ಈ ಲೆಕ್ಕ ಎರಡನೇ ಥರದ ಲೆಕ್ಕ, ಬಹುಲಕ ಕಂಡುಹಿಡಿಯಿರಿ ಅಂತ. ಈ ಲೆಕ್ಕ ಕೊಟ್ಬಿಟ್ಟು ಬಹುಲಕ ಕಂಡುಹಿಡಿಯಿರಿ ಅಂತ ಹೇಳಿದಾಗ ಇಲ್ಲಿ ಫಸ್ಟು ನಮಗೆ ಸೂತ್ರ ಗೊತ್ತಿರಬೇಕು. ಸೂತ್ರ ಏನು? ಬಹುಲಕ ಈಕ್ವಲ್ ಟು ಬಹುಲಕ ಮೋಡ್ ಅಂತ ಹೇಳ್ತಾರೆ. ಬಹುಲಕ equal to L plus F one minus F naught by two into F one minus F naught minus F two, ಇದನ್ನು ಎರಡಕ್ಕೂ ಬ್ರ್ಯಾಕೆಟ್ ಹಾಕೊಳ್ಳಿ, ಇಂಟು ಹೆಚ್. ಇದು ಸೂತ್ರ. ಬಹುಲಕದ ಸೂತ್ರ ಯಾವುದು? ಎಲ್ ಪ್ಲಸ್ ಎಫ್ ಒಂದು ಮೈನಸ್ ಎಫ್ ಸೊನ್ನೆ ಬೈ ಎರಡು ಎಫ್ ಒಂದು ಮೈನಸ್ ಎಫ್ ಸೊನ್ನೆ ಮೈನಸ್ ಎಫ್ ಟು, ಅದೆಲ್ಲವನ್ನು ಎಲ್ಲವನ್ನು ಹೆಚ್ನಿಂದ ಗುಣಿಸ್ಬೇಕು, ಇಂಟು ಹೆಚ್. ಈಗ ಪ್ರತಿಯೊಂದು ಟರ್ಮ್ ಎಲ್ ಅಂದರೆ ಏನು, ಯಾವುದು, ಎಫ್ ಅಂದರೆ ಯಾವುದು, ಎಫ್ not ಅಂದರೆ ಯಾವುದು ಅಂತ ಫಸ್ಟು ನೋಡ್ಕೊಳ್ಬೇಕು ಮಕ್ಕಳೇ. ಎಲ್ ಅಂದರೆ ಫಸ್ಟ್ ಎಲ್ ಕಂಡುಹಿಡಿಯೋದಕ್ಕೆ ಮೊದಲು ಇದರಲ್ಲಿ ಯಾವುದು ದೊಡ್ಡ ಅಂಕಿ ಅಂತ ನೋಡ್ಕೊಳ್ಬೇಕು. ಇದರಲ್ಲಿ ಯಾವುದು ದೊಡ್ಡ ಅಂಕಿ? ಏಳು ದೊಡ್ಡ ಅಂಕಿ, ಅದನ್ನು ನಾವು ಎಫ್ ಒನ್ ಅಂತ ತೆಗೆದುಕೊಳ್ಬೇಕು. ಈ ಆವೃತ್ತಿಯಲ್ಲಿ ಯಾವುದು ದೊಡ್ಡದು ಅಂತ ನೋಡಿ ಅದನ್ನು ಎಫ್ ಒನ್. ಎಫ್ ಒಂದು ಹಿಂದೆ ಮೊದಲು ಬರೋದೇ ಎಫ್ ಸೊನ್ನೆ, ಅರ್ಥ ಆಯ್ತಲ್ವಾ? ಆಮೇಲೆ ಮುಂದೆ ಬರೋದೇ ಎಫ್ ಎರಡು ಅಲ್ವಾ? ಎಫ್ ಸೊನ್ನೆ, ಎಫ್ ಒಂದು, ಎಫ್ ಎರಡು ಆರ್ಡ್ರಾಗಿ ಬರ್ತಿದ್ದೀನಿ. ಈಗ ಇದು ಈ ಆವೃತ್ತಿಯಲ್ಲಿ ಈ ಆವೃತ್ತಿ ವರ್ಗಾಂತರ ತಗೊಂಡಾಗ ಇದರಲ್ಲಿ ಬರುವಂತಹ ವರ್ಗಾಂತರ ಯಾವುದು? ನಲವತ್ತರಿಂದ ಐವತ್ತೈದು ತಗೊಂಡಿದ್ದೀವಿ. ಅದರಲ್ಲಿರುವಂತಹ ಕೆಳಮಿತಿ ಎಲ್ ಅಂದ್ರೆ ಏನು? ಕೆಳಮಿತಿ. ಕೆಳಮಿತಿ ಎಷ್ಟು? ನಲವತ್ತು. ಆಗ ಎಲ್ಲನ್ನ ಸೂತ್ರದಲ್ಲಿ ಹಾಕಬೇಕಾದ್ರೆ ಎಲ್ ಅಂದ್ರೆ ಎಷ್ಟಂತ ಹಾಕ್ತೀವಿ? ನಲವತ್ತು ಅಂತ ಹಾಕೊಳ್ತೀವಿ. ಎಫ್ ಒಂದು ಅಂದ್ರೆ ಏಳು. ಹೇಗೆ ಗೊತ್ತು? ಯಾವ್ದು ದೊಡ್ಡದಿದೆ ಅಂತ ನೋಡ್ಕೊಳ್ಳೋದು, ಅದನ್ನ ಎಫ್ ಅಂತ ಎಫ್ ಒನ್ ಅಂತ ಹಾಕೊಳ್ಳೋದು, ಅದ್ರದ್ದು ಹಿಂದೆದನ್ನ ಎಫ್ ಸೊನ್ನೆ, ಅದ್ರದ್ದು ಮುಂದೆದನ್ನ ಎಫ್ ಎರಡು ಅಂತ. ಈಗ ಎಫ್ ಸೊನ್ನೆ ಅಂದ್ರೆ ಮೂರು, ಎಫ್ ಎರಡು. ಮಕ್ಕಳೇ, ಇಲ್ಲಿ ಎಲ್ ಅಂತ ಹೇಳಿದ್ರೆ ಇದರ ಕೆಳಮಿತಿ ಎಷ್ಟು? ಕೆಳಮಿತಿ ಲೋವರ್ ಲಿಮಿಟ್ ಅಂತ ಇಂಗ್ಲಿಷಲ್ಲಿ ಹೇಳ್ತಾರೆ. ಕೆಳಮಿತಿ ಎಷ್ಟಿದು? ನಲವತ್ತು. ಎಲ್ ಅಂತ ಹೇಳಿದ್ರೆ ಎಷ್ಟು ಬರಿಬೇಕು ನಾವು? ನಲವತ್ತು ಬರಬೇಕು. ಎಫ್ ಒನ್ ಗೊತ್ತಿದೆ ನಿಮಗೆ, ಎಫ್ ಝೀರೋ ಎಫ್ ಟು. ಆಮೇಲೆ ಹೆಚ್, ಹೆಚ್ ಅಂತ ಹೇಳಿದ್ರೆ ಇದರಿಂದ ಇದನ್ನ ಮೈನಸ್ ಮಾಡೋದು. ಆಗ ಹೆಚ್ is equal to ಐವತ್ತೈದರಿಂದ ನಲವತ್ತು ಮೈನಸ್ ಮಾಡಿದ್ರೆ ಎಷ್ಟು ಬರ್ತದೆ ನಮಗೆ? ಹದಿನೈದು ಬರ್ತದೆ. ಇದಿಷ್ಟು ಗೊತ್ತು. ಇದನ್ನ ಇಲ್ಲೇ ಮಾರ್ಕ್ ಮಾಡ್ಕೊಂಡಿದ್ವಿ, ಅದನ್ನ ಎಲ್ಲ ಬರ್ದಿಟ್ಕೊ ಬರ್ಕೋಬಿಡಿ ಆಯ್ತಾ. ಆಮೇಲೆ ನೆಕ್ಸ್ಟ್ ಸ್ಟೆಪ್ ಅದನ್ನ ಹಚ್ಚೋದು, ಈ ಸೂತ್ರಕ್ಕೆ ಹಚ್ಚೋದು. ಎಲ್ಲಿದ್ದ ಜಾಗಕ್ಕೆ ಎಷ್ಟು ಬರಿಬೇಕು ನಾನು? ನಲವತ್ತು ಅಂತ ಬರೆಯೋದು. ಪ್ಲಸ್ ಏನಿಲ್ಲ ಮಕ್ಕಳೇ, ಸೂತ್ರ ಕಲ್ತ್ಬಿಟ್ರೆ ತುಂಬ ಈಸಿಯಾಗಿ ಮಾಡ್ಬಿಡ್ತೀರಾ. ಎಫ್ ಒನ್ ಇದ್ದ ಜಾಗದಲ್ಲಿ ಏನು ಬರಿಬೇಕು ನಾನು? ಏಳು ಮೈನಸ್ ಎಫ್ ಸೊನ್ನೆ ಎಷ್ಟು ಬರ್ತದೆ? ಮೂರು ಬೈ ಎರಡು ಇಂಟು ಎಫ್ ಒನ್ ಅಂದರೆ ಎಷ್ಟು ಬರಿಬೇಕು? ಏಳು. ಇಲ್ಲಿ ಮೈನಸ್ ಎಫ್ ಸೊನ್ನೆ ಅಂದರೆ ಮೂರು ಮೈನಸ್ ಎಫ್ ಎರಡು ಅಂದರೆ ಆರು ಅಲ್ವಾ? ಇಂಟು ಎಷ್ಟು ಬರ್ತದೆ? ಹೆಚ್ಚು ಎಷ್ಟು ಬರಿತೀರಾ? ಹದಿನೈದು ಅಂತ ಬರಿತೀರಾ. ಇಂಟು ಹದಿನೈದು ಬರಿತೀರಿ. ನಲವತ್ತು ಪ್ಲಸ್ ಏಳರಿಂದ ಮೂರು ಹೋದರೆ ನಾಲ್ಕು, ಏಳು ಎರಡ್ಲಿ ಹದಿನಾಲ್ಕು ಮೈನಸ್ ಎರಡು ಮೈನಸ್ ಚಿಹ್ನೆ ಇರೋದ್ರಿಂದ ನಾನೇನು ಮಾಡ್ತೀನಿ? ಕೂಡಿಸ್ತೀನಿ. ಆಗ ಮೈನಸ್ ಆರು ಮೂರು ಎಷ್ಟಾಗುತ್ತೆ? ಒಂಬತ್ತು ಇಂಟು ಈ ಹದಿನೈದನ್ನು ಹಾಗೆ ಬರೀ. ಈಗ ನಲವತ್ತು ಪ್ಲಸ್ ನಾಲ್ಕು, ಹದಿನೈದು, ಹದಿನಾಲ್ಕರಿಂದ ಒಂಬತ್ತು ಹೋದರೆ ಎಷ್ಟು ಬ ಉಳಿತದೆ ಮಕ್ಕಳೇ? ಐದು ಇಂಟು ಹದಿನೈದು. ಇದನ್ನು ಸುಲಭ ರೂಪಕ್ಕೆ ತನ್ನಿ. ಐದು ಒಂದ್ಲಿ ಐದು ಮೂರ್ಲಿ ಹದಿನೈದು ಅಲ್ವಾ? ನಲವತ್ತು ಪ್ಲಸ್ ನಾಲ್ಕು ಮೂರ್ಲಿ ಹನ್ನೆರಡು. ಈಗ ನಲವತ್ತು ಮತ್ತು ಹನ್ನೆರಡನ್ನು ಕೂಡಿಸಿದಾಗ ಎಷ್ಟು ಬರ್ತದೆ? ಐವತ್ತ ಎರಡು. ಬಹುಲಕ ಎಷ್ಟಾಯಿತು? ಐವತ್ತ ಎರಡು. ಸುಲಭ ಇದೆಯಲ್ವಾ? ಇಲ್ಲಿ ಎಲ್ಲಿ ತಪ್ಪೋಗುತ್ತೆ ಅಂತ ಹೇಳಿದ್ರೆ ಮೇಯ್ನ್ ಇಂಪಾರ್ಟೆಂಟ್ ಆಗಿ ಇದು ಬರೆಯೋದಲ್ಲಿ ಕಂಡುಹಿಡಿಯೋದ್ರಲ್ಲಿ ಕನ್ಫ್ಯೂಸ್ ಮಾಡ್ಕೋಬೇಡಿ. ಹಿಂದೆದು ಎಫ್ ಸೊನ್ನೆ, ಮುಂದೆದು ಎಫ್ ಎರಡು. ಎಫ್ ಎನ್ ಅನ್ನನ್ನು ಹೇಗೆ ತಗೊಳ್ಳೋದಂದ್ರೆ ಇದರಲ್ಲಿ ಯಾವುದರಲ್ಲಿ ಆವೃತ್ತಿಯಲ್ಲಿ ಯಾವುದು ದೊಡ್ಡದಿದೆಯೋ ಅದನ್ನು ತಗೊಳ್ಳೋದು. ಆಮೇಲೆ ಎಲ್ ತಗೊಳ್ಳೋದು ಇಂಪಾರ್ಟೆಂಟ್. ಇದರ ಕೆಳಮಿತಿ ಎಷ್ಟು ಅಂತ ನೋಡೋದು, ನಲ್ವತ್ತನ್ನು ಬರೆಯೋದು. ಈಗ ನಾವು ಇದೇ ದೊಡ್ಡದು ಸಂಖ್ಯೆ ತಗೊಂಡ್ರೆ ಈ ಲೈನ್ ಕೆಳಮಿತಿಯನ್ನು ತಗೊಳ್ಬೇಕು. ಈ ವರ್ಗಾಂತರದಲ್ಲಿರುವ ಕೆಳಮಿತಿ ನಲವತ್ತು. ಹೆಚ್ಚು ಅಂತ ಹೇಳಿದ್ರೆ ಐವತ್ತೈದರಿಂದ ನಲವತ್ತನ್ನ ಕಳೀರಿ, ಆಗ ಎಷ್ಟು ಬರ್ತದೋ ಅದನ್ನ ಹೆಚ್ಚಂತ ತಗೊಳ್ಳಿ. ಅದು ವರ್ಗಾಂತರ. ಓಕೆ ಮಕ್ಕಳೇ, ಇದರಲ್ಲಿ ಮಧ್ಯಾಂಕವನ್ನ ಕಂಡುಹಿಡಿಯೋಣ. ಏನನ್ನ ಕಂಡುಹಿಡಿಯೋಣ? ಮಧ್ಯಾಂಕವನ್ನ ಕಂಡುಹಿಡಿಯೋಣ. ಫಸ್ಟ್ ಕಂಡುಹಿಡಿದ್ವಿ ಸರಾಸರಿ ಅಥವಾ ಆವರೇಜ್ ಅಂತ ಹೇಳ್ತೀವಿ. ಎರಡನೇದು ಕಂಡುಹಿಡಿದ್ವಿ ಬಹುಲಕ ಮೋಡ್. ಈಗ ಮಧ್ಯಾಂಕ ಹೇಗೆ ಕಂಡುಹಿಡಿಯೋದು ಅಂತ. ಇಲ್ಲಿನೂ ಮೂರೇ ಕಾಲಮ್, ವರ್ಗಾಂತರ ಆವೃತ್ತಿ. ಆದರೆ ಆ ಬಹುಲಕ ಕಂಡುಹಿಡಬೇಕಾದ್ರೆ ಎರಡೇ ಬರೋದು, ಇದು ಈ ಇಲ್ಲೊಂದು ಇಲ್ಲೊಂದು ಎರಡೇ ಬರೋದು, ಆದರೆ ಡೈರೆಕ್ಟ್ ಮಾಡಿಬಿಡ್ಬೋದು. ಇಲ್ಲಿ ಬರಬೇಕಾದ್ರೆ ನಾವು ಸಂಚಿತ ಆವೃತ್ತಿಯನ್ನು ಕಂಡುಹಿಡಬೇಕು ಮಕ್ಕಳೇ. ಸಂಚಿತ ಆವೃತ್ತಿ ಅಂತ ಹೇಳಿದ್ರೆ ಈ ಫಸ್ಟ್ ಏನಿದೆಯೋ ಆರು, ಅದನ್ನು ಹಾಗೆ ಬರ್ಕೊಳ್ಳಿ. ಆರಕ್ಕೆ ಇದನ್ನು ಕೂಡಿಸ್ಬೇಕು ಮಕ್ಕಳೇ, ಅರ್ಥ ಆಯ್ತಲ್ವಾ? ಆರಕ್ಕೆ ಮೂವತ್ತನ್ನು ಕೂಡಿಸಿ ಎಷ್ಟು ಬರ್ತದೆ ನಿಮಗೆ? ಮೂವತ್ತ ಆರು. ಮೂವತ್ತಾರಕ್ಕೆ ನಲವತ್ತನ್ನು ಕೂಡಿಸಿ ಎಷ್ಟು ಬರ್ತದೆ? ಎಪ್ಪತ್ತ ಆರು. ಎಪ್ಪತ್ತಾರಕ್ಕೆ ಪುನಃ ಹದಿನಾರನ್ನು ಸೇರಿಸಿ ಎರಡು, ತೊಂಬತ್ತೆರಡಕ್ಕೆ ನಾಲ್ಕನ್ನು ಸೇರಿಸಿ ತೊಂಬತ್ತಾರು, ತೊಂಬತ್ತಾರಕ್ಕೆ ಈ ನಾಲ್ಕನ್ನು ಸೇರಿಸಿ ಎಷ್ಟು ಬರ್ತದೆ? ನೂರು ಬರ್ತದೆ. ಅರ್ಥ ಆಯ್ತಲ್ವಾ? ತೊಂಬತ್ತೆರಡಕ್ಕೆ ನಾಲ್ಕನ್ನು ಸೇರಿಸಿದಾಗ ನೋಡಿ ಈ ರೀತಿ ಮಾಡ್ಕೊಳ್ಬೇಕು. ಇಲ್ಲಿ ಎರಡು ಸಲ ನಾಲ್ಕು ನಾಲ್ಕು ಬರ್ದಿ ಇಲ್ಲ, ಸರಿ ಬರ್ದೀನಿ. ಆರು ಇಲ್ಲಿ ಬರ್ಕೊಳ್ಳಿ. ಆರಕ್ಕೆ ಮೂವತ್ತನ್ನು ಸೇರಿಸಿ ಮೂವತ್ತಾರು, ಮೂವತ್ತಾರಕ್ಕೆ ನಲವತ್ತನ್ನು ಸೇರಿಸಿ ನಮಗೆ ಎಪ್ಪತ್ತಾರು ಬರ್ತದೆ. ಎಪ್ಪತ್ತಾರಕ್ಕೆ ಹದಿನಾರನ್ನು ಸೇರಿಸಿ ತೊಂಬತ್ತೆರಡು ಬರ್ತದೆ. ತೊಂಬತ್ತೆರಡಕ್ಕೆ ನಾಲ್ಕು ಸೇರಿಸಿ ತೊಂಬತ್ತಾರು ಬರ್ತದೆ. ಈ ತೊಂಬತ್ತಾರಕ್ಕೆ ಈ ನಾಲ್ಕನ್ನು ಸೇರಿಸಿ ನೂರು ಬರ್ತದೆ. ಆಗ ಇದು ಸರಿ ಮಾಡಿದ ಲೆಕ್ಕ ಸರಿ ಉಂಟಾ ಇಲ್ಲ ನೋಡಬೇಕಾದ್ರೆ ಇದನ್ನು ಕೂಡಿಸಿ ನೋಡಿ. ಇದನ್ನು ಕೂಡಿಸಿ ನೋಡಿದಾಗ ನೂರು ಬರಬೇಕು. ನಲವತ್ತು, ಮೂವತ್ತು, ಎಪ್ಪತ್ತು, ಎಪ್ಪತ್ತು, ಹತ್ತು, ಎಂಬತ್ತು, ತೊಂಬತ್ತು, ತೊಂಬತ್ತು, ನೂರು ಬರ್ತದೆ. ಆರು ನಾಲ್ಕು ಹತ್ತಲ್ವಾ, ನೂರು ಬರ್ತದೆ. ಆಗ ಹತ್ತನ್ನ ಗ್ರೂಪ್ ಗ್ರೂಪ್ ಮಾಡಿಕೊಂಡು ಕೂಡ್ಸೋದು ಮಕ್ಕಳೇ. ಅಂದರೆ ಮೂವತ್ತು, ನಲವತ್ತು, ಎಪ್ಪತ್ತೈತು. ಎಪ್ಪತ್ತಕ್ಕೆ ಇಲ್ಲಿ ಹತ್ತನ್ನು ತಗೊಳ್ಳೋದು. ಎಪ್ಪತ್ತಕ್ಕೆ ಹತ್ತು ಸೇರಿಸಿದಾಗ ಎಂಬತ್ತಾಯಿತು. ಆರು ನಾಲ್ಕು ಹತ್ತಲ್ವಾ, ಆರು ನಾಲ್ಕು ನೋಡ, ಆಗ ಎಂಬತ್ತಕ್ಕೆ ಹತ್ತು ಸೇರಿಸಿದ್ರೆ ತೊಂಬತ್ತಾಯಿತು. ಇಲ್ಲಿ ಆರು ನಾಲ್ಕು ಬಂತು, ಆಗ ಅದನ್ನು ಸೇರಿಸಿದಾಗ ನೂರಾಯಿತು ಅಂತ. ನೀವು ಹೇಗೆ ಕೂಡಿಸ್ಬೋದು ಕೂಡಿಸ್ಬೋದು, ಆದರೆ ಸರಿಯಾಗಿ ಕೂಡಿಸ್ಕೊಳ್ಳಿ, ಸ್ಥಾನ ಬೆಲೆಗೆ ಅನುಗುಣವಾಗಿ ಬರ್ಕೊಳ್ಳಿ. ಕೂಡಿಸೋದು ಕರೆಕ್ಟಾಗಿರ್ಬೇಕು. ಇಲ್ಲೋ ಇಲ್ಲೇ ತಪ್ಪಾಗ್ಬಿಟ್ರೆ ನಿಮ್ಮ ಲೆಕ್ಕನೇ ತಪ್ಪಾಯಿತು. ಮತ್ತೆ ಇದು ತಪ್ಪ, ಇದು ಕರೆಕ್ಟ್ ಇದೆ ಅಂತ ಹೇಳಿದ್ರೆ ಇಲ್ಲಿ ನಮಗೆ ನೂರು ಬ ಬರಲಿಲ್ಲ ಅಂತ ಹೇಳಿದ್ರೆ ನಾವು ಇಲ್ಲಿ ಕೂಡಿಸಿದ ತಪ್ಪಾಯಿತು ಅಂತ ಅರ್ಥ. ಅರ್ಥ ಆಯ್ತಲ್ವ? ಇದನ್ನ ಇದು ಮಾತ್ರ ಕರೆಕ್ಟಾಗಿ ನಮ್ಗೆ ಗೊತ್ತಾಗುತ್ತೆ. ಇಲ್ಲಿ ನೂರು ಬಂದರೆ ಇದು ಮಾಡಿದ ಕೂಡಿಸಿ ಸರಿ ಇದ್ರೆ ಇಲ್ಲಿ ನಮ್ಗೆ ಎಷ್ಟು ಬರಬೇಕು? ನೂರೇ ಬರಬೇಕು. ಯಾಕೆಂತ ಹೇಳಿದ್ರೆ ಇದನ್ನೇ ನಾನು ಫಸ್ಟ್ ಇಲ್ಲಿ ಬರೆಯೋದು. ಈ ಆರಕ್ಕೆ ಈ ಮೂವತ್ತನ್ನು ಸೇರಿಸಿ ಮೂವತ್ತಾರು, ಮೂವತ್ತಾರಕ್ಕೆ ಈ ರೀತಿ ಆ್ಯರೋ ಮಾರ್ಕ್. ಇದನ್ನು ಬರೆಯೋ ಅವಶ್ಯಕತೆ ಇಲ್ಲ, ಇದು ನಿಮ್ಗೆ ಅರ್ಥ ಆಗಲಿ ಅಂತ ಬರ್ದಿದ್ದೀನಿ ಅಷ್ಟೇ. ಈಗ ನಮಗೆ ಏನು ಕಂಡುಹಿಡಿಬೇಕಂದ್ರೆ ಸೂತ್ರ ಇದೆ. ಮಧ್ಯಾಂಕಕ್ಕೆ ಸೂತ್ರ ಏನು ಕೊಟ್ಟಿದ್ದಾರೆ? ಮಧ್ಯಾಂಕ ಅಂತ ಹೇಳಿದ್ರೆ equal to L plus N by ಎರಡು minus C F by F into H. ಇದು ಸೂತ್ರ ಮಕ್ಕಳೇ. ಎಲ್ ಪ್ಲಸ್ ಎನ್ ಬೈ ಎರಡು ಮೈನಸ್ ಸಿ ಎಫ್ ಅಂದರೆ ಸಂಚಿತ ಆವೃತ್ತಿ ಬೈ ಎಫ್ ಇಂಟು ಹೆಚ್. ಈಗ ಈ ಸಿ ಎಫ್ ಕಂಡುಹಿಡಿಯೋದು ಹೇಗೆ, ಈ ಎಫ್ ಕಂಡುಹಿಡಿಯೋದು ಹೇಗೆ, ಎಲ್ ಹೇಗೆ ಅಂತ ನಾವು ಕಂಡುಹಿಡಬೇಕು. ನಮಗೊಂದು ಕೊಟ್ಟಿದ್ದಾರೆ, ಏನು ಕೊಟ್ಟಿದ್ದಾರೆ? ಎನ್ ಬೆಲೆ ಕೊಟ್ಟಿದ್ದಾರೆ. ಎನ್ ಬೆಲೆ ಎಷ್ಟು? ನೂರು. ನೂರು ಬೈ ಎರಡನ್ನ ಮಾಡಿ. ಎನ್ ನೂರು ಬೈ ಎರಡು ಎಷ್ಟು ಬರ್ತದೆ? ಐವತ್ತು ಬರ್ತದೆ. ನಾವು ಹೇಗೆ ನೋಡಬೇಕು ಅಂದರೆ ಮಕ್ಕಳೇ, ಐವತ್ತರ ಹತ್ರ ಈ ಸಂಚಿತ ಆವೃತ್ತಿಯಲ್ಲಿ ಐವತ್ತರ ಹತ್ರ ಯಾವುದಿದೆ ಅದೇ ಕಡಿಮೆ ಅಲ್ಲ, ದೊಡ್ಡದಿರ್ಬೇಕು, ಐವತ್ತಕ್ಕಿಂತ ದೊಡ್ಡದಿರುವಂಥದ್ದು ಹತ್ತಿರದ ಸಂಖ್ಯೆ ಯಾವುದು ಅಂತ. ಐವತ್ತಕ್ಕಿಂತ ಇದು ಮೂವತ್ತಾರು ಮತ್ತು ಎಪ್ಪತ್ತಾರರ ನಡುವೆ ಬರ್ತದೆ ಐವತ್ತು ಅಲ್ವಾ? ಈ ಐವತ್ತು ಅಂತ ಹೇಳೋದು ಈ ಮೂವತ್ತಾರು ಮತ್ತು ಎಪ್ಪತ್ತಾರು ನಮ್ಗೆ ದೊಡ್ಡ ಸಂಖ್ಯೆ ತಗೋಬೇಕು. ಆಗ ಇದನ್ನ ನಾವು ಈ ವರ್ಗಾಂತರವನ್ನು ಸೇರಿಸಿ ನಾವು ಈ ರೀತಿ ಮಾರ್ಕ್ ಮಾಡ್ಕೊಳ್ಬೇಕು. ಅರ್ಥ ಆಯ್ತಲ್ವಾ? ಈಗ ಇದನ್ನ ಈ ಮಧ್ಯದಲ್ಲಿ ಬಂದಂತಹ ಎಫ್ ಇದೆಯಲ್ಲ, ಅದನ್ನ ನಾವು ಎಫ್ ಅಂತ ತಗೊಳ್ಬೇಕು ಮಕ್ಕಳೇ. ಇದರ ಮೇಲೆ ಬಂದಿದೆಯಲ್ಲ ಇದು, ಇದನ್ನ ಸಿ ಎಫ್ ಅಂತ ತಗೊಳ್ಳೋದು. ಅರ್ಥ ಆಯ್ತಲ್ಲ ಮಕ್ಕಳೇ? ಇದನ್ನ ಸಿ ಎಫ್ ಅಂತ ತಗೊಳ್ಳೋದು. ಈ ನಾವು ಮಾರ್ಕ್ ಮಾಡಿದೀವಲ್ಲ ಅದರಲ್ಲಿ ಇದು ಮಧ್ಯದಲ್ಲಿ ಬಂದಿದೆಯಲ್ಲ ಎಫ್ ಅಂತ ತಗೊಳ್ಳೋದು, ಈ ಆವೃತ್ತಿಯನ್ನು ತಗೊಳ್ಳೋದು. ಇದರಲ್ಲಿ ಬರುವಂತಹ ಕೆಳಮಿತಿ ಎಲ್ಲನ್ನ ಎಷ್ಟು ತಗೊಳ್ಬೇಕು? ಏಳು ಅಂತ ತಗೊಳ್ಬೇಕು. ಈಗ ನಾವು ಸೂತ್ರಕ್ಕೆ ಹಚ್ಚೋಣ. ನಾನು ಇಲ್ಲಿ ಬರಿತೀನಿ ಈಕ್ವಲ್ ಟು ಎಲ್ ಅಂತ ಹೇಳಿದ್ರೆ ಎಷ್ಟು ಬರಿಬೇಕು? ಎಲ್ ಅಂದರೆ ಏಳು ಪ್ಲಸ್ ಎನ್ ಬೈ ಟು ಬಾಕ್ಸ್ದಾಗ ನಮ್ಗೆ ಎಷ್ಟು ಬಂತು? ಐವತ್ತು ಮೈನಸ್ ಸಿ ಎಫ್ ಎಷ್ಟು? ಮೂವತ್ತ ಆರು ಬೈ ಎಫ್ ಎಷ್ಟು? ನಲವತ್ತು. ಹೆಚ್ ಹೆಚ್ ಹೆಂಗೆ ಕಂಡುಹಿಡಿದು? ಹತ್ತರಿಂದ ಏಳನ್ನು ಕಳೆಯೋದು ಎಷ್ಟು ಬರ್ತದೆ? ಹತ್ತರಿಂದ ಏಳು ಕಳೆದ್ರೆ ಮೂರು ಬರ್ತದೆ. ಈಗ ಏಳು ಪ್ಲಸ್ ಹತ್ತರಿಂದ ಆರು ಹೋದರೆ ನಾಲ್ಕು, ಇಲ್ಲಿ ನಾಲ್ಕಿದೆ, ನಾಲ್ಕರಿಂದ ಮೂರು ಹೋದರೆ ಒಂದು ಬೈ ನಲವತ್ತು ಇಂಟು ಮೂರು. ಇದನ್ನು ಸುಲಭ ರೂಪಕ್ಕೆ ತಗೊಂಬನ್ನಿ. ಈಗ ಏಳು ಪ್ಲಸ್ ಇದನ್ನು ಹದಿನಾಲ್ಕು ಇಂಟು ಮೂರು, ಹದಿನಾಲ್ಕು ಒಂದು ಹದಿನಾಲ್ಕು ಹದಿನಾಲ್ಕು ಎರಡು ಹದಿನಾಲ್ಕು ಮೂರು ನಲವತ್ತ ಎರಡು ಬೈ ನಲವತ್ತು. ಬಾಕ್ಸ್ ಕೊಡಿ. ನಲವತ್ತ ಎರಡನ್ನು ನಲವತ್ತರಿಂದ ಬಾಕ್ಸಿ ನಲವತ್ತೊಂದ್ಲಿ ನಲವತ್ತು ಎರಡು ಬಿಂದು ಸೊನ್ನೆ, ಪುನಃ ಒಂದು ಸೊನ್ನೆ ಹಾಕಿ ತಗೊಳ್ಳಿ. ನಾಲ್ಕೈದ್ಲಿ ಇಪ್ಪತ್ತು, ಎಷ್ಟು ಬರ್ತದೆ ಇದು? ಏಳು ಪ್ಲಸ್ ಒಂದು ಬಿಂದು ಸೊನ್ನೆ ಐದು ಕೂಡಿಸಿದಾಗ ಎಂಟು ಬಿಂದು ಸೊನ್ನೆ ಐದು ಬರ್ತದೆ. ಇದರ ಮಧ್ಯಾಂಕ ಕಂಡುಹಿಡಿದಾಗ ಎಷ್ಟು ಬರ್ತದೆ ಮಕ್ಕಳೇ? ಎಂಟು ಬಿಂದು ಸೊನ್ನೆ ಐದು ಇದರ ಮಧ್ಯಾಂಕ. ಈಸಿ ಇದೆಯಲ್ವಾ? ಆದರೆ ಇಲ್ಲಿ ಎಲ್ಲಿ ತಪ್ಪೋಗುತ್ತೆ ಅಂತ ಹೇಳಿದ್ರೆ ಇಲ್ಲಿ ತಪ್ಪೋಗುತ್ತೆ ಮಕ್ಕಳೇ. ಇದನ್ನು ಕೂಡಿಸ್ತೀರಲ್ವ, ಏಳು ಪ್ಲಸ್ ಒಂದು ಬಿಂದು ಸೊನ್ನೆ, ನೀವು ಕರೆಕ್ಟಾಗಿ ಏಳು ಒಂದು ಬಿಂದು ಸೊನ್ನೆ ಐದು ಅಂದರೆ ಇದನ್ನ ಏಳು ಸೊನ್ನೆ ಸೊನ್ನೆ ಅಂತ ಅರ್ಥ. ಕೂಡಿಸಿದಾಗ ನಮಗೆ ಎಂಟು ಬಿಂದು ಸೊನ್ನೆ ಐದು ಬರಬೇಕು. ಅಲ್ಲಿ ತಪ್ಪು ಮಾಡಿ ಏನು ಮಾಡ್ತೀರಾ ಅಂತ ಹೇಳಿದ್ರೆ ಈ ರೀತಿ ಬರಿಬೇಕು, ಹಾಗೆ ಬರೆಯಲ್ಲ. ನೀವೇನು ಮಾಡ್ತೀರಾ, ಇಲ್ಲಿ ಎಲ್ಲೆಲ್ಲೋ ಬರೆದ್ಬಿಟ್ಟು ಈಗ ಏಳು ಒಂದು ಸೊನ್ನೆ ಐದು ಹೀಗೆ ಬರೆಯೋದು ಜಾಸ್ತಿ, ಈ ರೀತಿ ಬರಿಬೇಡಿ. ಮತ್ತು ಇಲ್ಲೊಂದು ಬಿಂದು ಹಾಕೊಳ್ತೀರಾ, ನಿಮಗೆ ಗೊತ್ತಿರಬೇಕು ಏಳು ಪೂರ್ಣ ಏಳು ಬಿಂದು ಸೊನ್ನೆ ಸೊನ್ನೆ ಅಂತ ಹಾಕೋಬೇಕು. ಬಿಂದು ಬಂದಾಗ ಮಾತ್ರ ಈ ರೀತಿನೇ ಮಾಡಬೇಕು. ಇದೇ ಒಂದು ಮಿಸ್ಟೇಕ್ ಆಗೋದು, ಅದನ್ನು ಕೂಡಿಸಿದ್ರೆ ಅರ್ಥ ಆಯ್ತು. ಈಗ ಈಸಿ ಇದೆಯಲ್ವ ಮಕ್ಕಳೇ ಇದು ಎಫ್ ಕ ಇದರಲ್ಲಿ ಇದನ್ನು ಕಂಡುಹಿಡಿಯೋದು ಇಂಪಾರ್ಟೆಂಟ್. ಅದಕ್ಕೆ ನಮಗೆ ಕೊಟ್ಟಿದ್ರೆ ಎನ್ ಬೈ ಟು ಕಂಡುಹಿಡಿತೀವಿ. ಎನ್ ಬೈ ಟು ಐವತ್ತು ಬಂತು, ಇದೆರಡರ ಮಧ್ಯೆ ಐವತ್ತು ಬರ್ತದೆ. ದೊಡ್ಡದು ಯಾವುದು? ಎಪ್ಪತ್ತಾರು. ಅದನ್ನ ನಾವು ಮಾರ್ಕ್ ಮಾಡೋಣ. ಈ ವರ್ಗಾಂತರವನ್ನು ಮಾರ್ಕ್ ಮಾಡಿಕೊಂಡು ಇದ್ರನ್ನ ಮಧ್ಯದಲ್ಲಿರೋ ಎಫ್ ಅನ್ನ ಎಫ್ ಅಂತ ತಗೊಳ್ಳೋದು. ಆಮೇಲೆ ಇದರ ಮೇಲಿರುತ್ತೆ ಅಲ್ಲ, ಅದನ್ನು ನಾವು ಸಿ ಎಫ್ ತಗೊಳ್ಬೇಕು ಮಕ್ಕಳೇ, ಸೂತ್ರದಲ್ಲಿರುವ ಸಿ ಎಫ್. ಈಗ ಮಾಡಲಿಕ್ಕೆ ಗೊತ್ತಾಗಿ
ಮಕ್ಕಳೇ, ಈ ಮೂರು ರೀತಿಯ ಲೆಕ್ಕದಲ್ಲಿ ಒಂದು ರೀತಿಯ ಲೆಕ್ಕ ಖಂಡಿತ ಬರುತ್ತೆ. ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ರೆ ಮೂರು ಮಾರ್ಕು ನಿಮ್ಮದಾಗುತ್ತೆ. ಓಕೆ.